ಹಾಯ್, ಎಲ್ಲರಿಗೂ ನಮಸ್ಕಾರ. Please subscribe my channel. ಇವತ್ತು ನಾನು ಚಿಕನ್ ಸಾಂಬಾರ್ and ಕಬಾಬನ್ನು ಮಾಡೋದನ್ನ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಸೊ 3 kg chicken. So ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಮೀಡಿಯಮ್ ಸೈಜ್ 3, ಟೊಮೊಟೊ ಮೀಡಿಯಮ್ ಸೈಜ್ 3. ಸೊ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮತ್ತು ಎಲ್ಲನೂ ಪೇಸ್ಟ್ ಮಾಡಿ ಇಟ್ಕೋಬೇಕು ಒಂದು ಸೈಡು. ಸೊ ಕುಕ್ಕರ್ನ ಇಟ್ಟು ಅದು ಬಿಸಿ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಯೂಸ್ ಮಾಡಬೇಕು. ಅಂದರೆ ಸ್ವಲ್ಪ ಹೆಚ್ಚಾಗಿ ಹಾಕಬೇಕು ಚಿಕನ್ಗೆ. ಫ್ಯಾಟ್ ಇದ್ದರೆ ಕಮ್ಮಿ ಹಾಕ್ಕೊಳ್ಳಿ, ಫ್ಯಾಟ್ ಇಲ್ಲ ಅಂದರೆ ಚಿಕನಲ್ಲಿ ಸೊ ಜಾಸ್ತಿನೇ ಸ್ವಲ್ಪ ಹಾಕ್ಕೊಳ್ಳಿ. ಹಾಕಾದ್ಮೇಲೆ ಅದು ಬಿಸಿ ಆದಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಆವಾಗಲೇ ಅದು ಟೇಸ್ಟ್ ಬರೋದು ಚಿಕನಲ್ಲಿ. ಸೊ ಅದನ್ನು ಚೆನ್ನಾಗಿ ಈ ಥರ ಫ್ರೈ ಆದಮೇಲೆ ಗೋಲ್ಡನ್ ಕಲರ್ ಈರುಳ್ಳಿ ತಿರುಗಬೇಕು. ಸೊ ಇದಾದಮೇಲೆ ಚಿಕನ್ನ ಹಾಕಿ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋವರೆಗೂ ಬಿಡಬೇಕು ನೀವು. ಎಣ್ಣೆಲೇ ಅದು ಒಂದು 5 ನಿಮಿಷ ಫ್ರೈ ಆಗಬೇಕು. ನೀವು ಉಪ್ಪು ಹಾಕೋಕ್ಕೂ ಮೊದಲೇ ಅದು ಎಣ್ಣೆಲಿ ಫ್ರೈ ಆಗಬೇಕು. ಸೊ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಸೊ ಅದು ಫ್ರೈ ಆಗಲಿ, ತಟ್ಟೆ ಮುಚ್ಚಿಡೋಣ. ಮುಚ್ಚಿಟ್ಮೇಲೆ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ರುಚಿಯೆಲ್ಲ ಹಿಡ್ದು ಅದು ನೀರು ಬಿಡಬೇಕಲ್ಲ, ಸೊ ನೀರೆಲ್ಲ ಬಿಡೋವರೆಗೂ ಅದನ್ನು ಚೆನ್ನಾಗಿ ಇದು ಮಾಡಿ ಅದನ್ನು ಪುನಃ ತಟ್ಟೆಯನ್ನು ಮುಚ್ಚಿಡಬೇಕು. ಸೊ ಇಲ್ಲಿ ಒಂದು ಕಬಾಬು ಕಲಿಸ್ಕೊಂಡಿದ್ದೆ. ಇದಕ್ಕೇನಿಲ್ಲ, ಕಬಾಬ್ ಪೌಡರ್ ಮತ್ತು 2 ಮೊಟ್ಟೆ. ಅಲ್ಲಿ 1.25 kg chicken ಐತೆ. ಸೊ 2 ಮೊಟ್ಟೆ, 2 ಕಬಾಬ್ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕ್ರಿಸ್ಪಿ ಬರಬೇಕಂದ್ರೆ ನೀವು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಹಾಕಬೇಕು. ಸೊ ಇಲ್ಲಿ ಎಲ್ಲ ಅದು ಉಪ್ಪಿಡ್ದು ಎಲ್ಲ ನೀರೆಲ್ಲ ಬಿಟ್ಟಿತ್ತು. ಸೊ ಇವಾಗ ನಾವು ಅರ್ಶಿನದ ಪುಡಿ ಹಾಕಬೇಕು. ಆವಾಗಲೇ ಹಾಕ್ಬಿಟ್ರೆ ಚಿಕನ್ ಅಷ್ಟು ಬೇಯಲ್ಲ. ಸೊ ಇವಾಗ ಅರ್ಶಿನದ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಟ್ಟು ಅದು ಕುದೀತಾ ಇರಬೇಕು. ನೋಡಿ, ಹೀಗೆ ಕುದ್ದು ನೀರೆಲ್ಲ ಬಿಟ್ಟು ನೀರೆಲ್ಲ ಅದು ಹೀರ್ಕೋಬೇಕು ಚಿಕನ್. ಸೊ ಅದು ಬೇಯಬೇಕು. ಮಧ್ಯ ಮಧ್ಯ ನೋಡ್ತಾ ಇರಬೇಕು, ಅದು ನೀರೆಲ್ಲ ಹೀರ್ಕೊಳ್ಳೋ ಹಾಗೆ ನೋಡ್ತಾ ಇರಬೇಕು, ಅದನ್ನು ತಿರುಗಿಸ್ತಾ ಇರಬೇಕು. ನೆಕ್ಸ್ಟ್ ತಿರುಗಿಸಾದ್ಮೇಲೆ ಅದಕ್ಕೆ ನಾವು ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂತಹ ಪೇಸ್ಟನ್ನು ಹಾಕಿ ಅದನ್ನು ಸ್ವಲ್ಪ ಕೈ ಆಡಿಸ್ಬೇಕು. ಸೊ ಒಂದು ಪ್ಲೇಟ್ ಮುಚ್ಚಿ ಅದು ಬೇಯೋವರೆಗೂ ಇಲ್ಲಿ ನಾವು ಸಾಂಬಾರು ಪೌಡರ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು 1 kgಗೆ ಇದರಲ್ಲಿ 2 ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ನ ಹಾಕೊಂಡಿದ್ದೀನಿ. ಅಂದರೆ ಇಲ್ಲಿ 3 kgಗೆ 6 ಸ್ಪೂನ್ ಹಾಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟು ಅದು ಕುದೀತಾ ಅಂದರೆ ಚಿಕನ್ ಬೇಯ್ತಾ ಇರುತ್ತಲ್ಲ, ಅದಕ್ಕೆ ಹಾಕೋಬೇಕು. ಅದನ್ನು ಹಾಕಿ ನೆಕ್ಸ್ಟು ಕಾಯಿ ನೀರನ್ನು ಆರಿಸ್ಕೊಂಡಿರ್ತೀವಿ. ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು. ಅಂದರೆ ಇಲ್ಲಿ ನಾನು ಸ್ವಲ್ಪ ಸಾಂಬಾರು ಹೆಚ್ಚಾಗಿ ಬೇಕಾಗಿರೋದ್ರಿಂದ 2 ಕಪ್ ಕಾಯಿನ ಈ ಥರ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಹಾಕ್ಕೊಂಡು ಇದು ಕುದಿ ಬಂದಮೇಲೆ ಅದು ಕುದಿ ಬರೋ ಥರ ತಿರುಗಿಸಿ ನೋಡಬೇಕು. ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟನ್ನು ನಾವು ಇಲ್ಲಿ ನೀರನ್ನು ಹಾಕ್ಕೊಂಡು ಹೆಚ್ಚಿಸ್ಕೋಬೇಕಾಗುತ್ತೆ. ನಮಗೆ ಎಷ್ಟು ತೆಳ ಬೇಕು, ಎಷ್ಟು ಗಟ್ಟಿ ಬೇಕು ಎಲ್ಲ ಇಲ್ಲೇ ನೋಡ್ಕೋಬೇಕು. ಮತ್ತು ರುಚಿನೂ ಕೂಡ ಇಲ್ಲೇ ಹಾಕೋಬೇಕು.
ನಮ್ಗೆ ಎಷ್ಟು ಬೇಕಷ್ಟೆಲ್ಲ ನೋಡಿಕೊಂಡು ನೀರನ್ನೇ ಹಾಕಿ ಹೆಚ್ಚಿಸ್ಕೊಂಡು ರುಚಿನೂ ಕೂಡ ಇಲ್ಲೇ ಹಾಕ್ಕೊಂಡು ನಾವು ಎಲ್ಲ ಟೇಸ್ಟ್ ಎಲ್ಲ ನೋಡಿ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಬೇಕಾಗುತ್ತೆ. ಅದನ್ನು 3ರಿಂದ 4 ವಿಸಲ್ ಕೂಗಿಸಿ ನೆಕ್ಸ್ಟು ಅದು ರೆಡಿಯಾಗಿರುತ್ತೆ ಚಿಕನ್ ಸಾಂಬಾರು. ನಮಗೆ ಹೇಗೆ ಬೇಕೋ ರುಚಿಯೆಲ್ಲ ನೋಡಿ ಅದನ್ನು ಸರ್ವ್ ಮಾಡಿಕೊಂಡು ಅನ್ನಕ್ಕೆ ಇಲ್ಲ ಮುದ್ದೆಗೆ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಖುಷಿ ಆಯಿತು, ಚೆನ್ನಾಗಿ ಬಂದಿತ್ತು ಸಾಂಬಾರು ಅಂತ. ನೆಕ್ಸ್ಟ್ ನಾನಿಲ್ಲಿ ಕಬಾಬ್ ಕಲಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಸೊ ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ. ಅದು ಎಣ್ಣೆಲೆಲ್ಲ ಕರೆದೆ, ಕರೆದ್ಮೇಲೆ ಅದು ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಅದನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ, ಚೆನ್ನಾಗಿ ಬಂದಿತ್ತು. ಸೊ ಅದು ಏನಕ್ಕೆ ಆ ಥರ ಬಂದಿತ್ತು ಅಂದರೆ, ನಾವು ಲಾಸ್ಟಲ್ಲಿ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದವರು ಅಕ್ಕಿ ಹಿಟ್ಟಾದರೂ ಯೂಸ್ ಮಾಡಿ. ಯೂಸ್ ಮಾಡಿದ ಅಕ್ಕಿ ಹಿಟ್ಟೆ. ಸೊ ಈ ಥರ ಕ್ರಿಸ್ಪಿಯಾಗಿ ಬಂದಿತ್ತು. Thank you for watching my video. Subscribe ಮಾಡಿ.